ಅಲ್ಲಿ ಮುಂದೆ ಖಾಲಿ ಮಾಡ್ತಾರೆ.
ಎಲ್ಲಿ ಹೇಳು, ಎಲ್ಲಿ ಹೇಳು? ಮಲ್ಲಾಪುರ. ಮಲ್ಲಾಪುರ ಕಣ್ರಿ, ಮಲ್ಲಾಪುರ. ना पळेल ना. यो बाबा, हां ते गेलं आणि कोण आसा? बायलूच आशिल्लें. ಅಂಗಡಿ ಇತ್ತಲ್ಲ? ಇಲ್ಲ ಇಲ್ಲ ಇಲ್ಲ.
ಗಿಡ ಕಟ್ ಮಾಡೋರು ಎಲ್ಲಿದ್ದಾರೆ?
ಸಂತು.
ಗಂಭೀರ ಗಾಯ.
आपला टाइम म्हटल्यार आशिल्लें.
ಹೌದು. ಮಲ್ಲಾಪುರ 0963.
ए ए, मल्लापूरचे मरे. कोणाले कोण तूं आतां रडू लागील मरे. कोण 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 हा ते सायकल. मल्लापूर, मल्लापूर. ಅಲ್ಲಿ ಇದ್ದ ಹುಡುಗ ಅಳ್ತಾ ಇದ್ದ. पळय कोण पळय. कोण कळ्ळें कोण डिलिव्हरी कोण काय
कोण डिलिव्हरी?
डिलिव्हरी ते भायर असेल काय ते विचार घे.
हो, आनी कितें करता?
और लोग को कुछ नहीं हुआ ना? कसरी मालूम पड़ा होला?
रिक्षा येयलो.
असले लोक कुठे दोन लोक जीव खावचे आसले लोक.
मरे कळना ते ना. जाऊ. ते कोण कोण येयला? बालशे तुम्ही थंय आसा ते गेले तुमी.
पावस लोक तिकडे येईल ना.
वयता.
ಮಾರ್ಕೆಟ್ ಯಾರೆಲ್ಲ ಇದ್ದಾರೆ ಅಂದೆ? ಮಾರ್ಕೆಟ್ ಯಾರೆಲ್ಲ ಇದ್ದಾರೆ? ಮನೆ.
ಮಧ್ಯಾಹ್ನ ಇಲ್ಲೇ ಕೆಳಗೆ ಪಾರ್ಕ್ ಮಾಡಿ, ಪಾರ್ಕ್ ಮಾಡಿದ ಕಾರಲ್ಲಿ ಬಿದ್ದೋಳಿದ್ದೀವಿ. ಡೆಲಿವರಿ ಆಗಿ ಕಣ, ಡೆಲಿವರಿ ಆಗಿ ಕಣ.
ಈಗಾಗಲೇ Karwar ನಗರದಲ್ಲಿ ಅಷ್ಟೇ ಅಲ್ಲ, ಕರಾವಳಿ ಭಾಗದಲ್ಲಿ ಮಳೆಯ ಆರ್ಭಟದಿಂದ ಬಹಳಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ, ಇನ್ನೂ ಬೀಳ್ತಾ ಇದೆ. ಆ ಮಳೆಯ ಆರ್ಭಟಕ್ಕೆ ನಮ್ಮ ಜಮೀನು ನೆಲ ಇವತ್ತು ಹಸಿಯಾಗಿ ನಮ್ಮ ಪಿಕಳೆ ರಸ್ತೆಯಲ್ಲಿರುವ ಪಿಕಳೆ ಹಾಸ್ಪಿಟಲ್ ಮುಂದ್ಗಡೆ ಇರುವ ಒಂದು ಹುಣಸೆ ಗಿಡ ಇವತ್ತು ಬಿದ್ದದೆ. ಆ ಬಿದ್ದಲ್ಲಿ ಇವತ್ತು ಸಂಡೇ ಕೂಡ, ಅದರಂತೆ ಸಂಡೇ ಮಾರ್ಕೆಟ್ ಕೂಡ ಇತ್ತು. ಆ ಗಿಡ ಯಾವ ರೀತಿ ಬಿದ್ದಿದೆ ಅಂದರೆ ಪ್ರತಿಯೊಬ್ಬರಿಗೂ ತಪ್ಪರಿಸಿ ತಪ್ಪರಿಸಿ ಇವತ್ತು ಒಂದು ಕಾರ್ ಮೇಲೆ ಅದರದ್ದು ಒಂದು ಟೊಂಗೆ ಬಿದ್ದು ಅದರಲ್ಲಿ ಒಬ್ಬಳು ಲೇಡಿ ಅದರಲ್ಲಿ ಇದ್ದು ಅದಕ್ಕೆ ಫ್ರೆಶ್ ಆಗಿ ಇದ್ಲು. ನಮ್ಮ Karwar ನಗರದ ಪ್ರತಿಯೊಂದು ಇಲಾಖೆ, ಪೊಲೀಸ್ ಇಲಾಖೆ, ಫೈರ್ ಇಲಾಖೆ, ನಗರಸಭೆ, ಹೀಗೆ ಎಲ್ಲರೂ ಸಾರ್ವಜನಿಕರು ಬಂದು ಇವತ್ತು ಆ ಗಿಡದ ಟೊಂಗೆಯನ್ನು ಕಡಿದು ಆ ಕಾರಲ್ಲಿ ಇದ್ದಂಥ ಏನು ಮಹಿಳೆಗೆ ತೆಗೆದು ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅದೇ ರೀತಿ ಇವತ್ತು Karwar ನಗರಕ್ಕೆ ನಾನು ಹೇಳಬೇಕಾದ್ರೆ ಅರಣ್ಯ ಇಲಾಖೆಯವರು ಮತ್ತು ನಗರಸಭೆ ಜಂಟಿ ಒಂದು ಸರ್ವೆ ಮಾಡಿ, ಯಾಕಂದ್ರೆ ಬಹಳಷ್ಟು ಇಲ್ಲಿ ಪರಿಸರವಾದಿಗಳಿದ್ದಾರೆ. ಪರಿಸರವಾದಿಗಳಿರಲಿ, ಆದರೆ ನಗರದಲ್ಲಿ ಬಹಳ ವರ್ಷದಿಂದ ಏನು ಗಿಡಗಳಿದ್ದಾವಲ್ಲ, ಆ ಗಿಡ ಕಡಿಬೇಕಾದ್ರೆ ಅವರು ಬಂದು ತಡೀತಾರೆ. ಆ ತಡೆಯುವಂಥ ವ್ಯಕ್ತಿಗಳಿಗೆ ಇವತ್ತು ತಾವು ಎಲ್ಲರೂ Karwar ನಗರದ ಪ್ರತಿ ಒಂದು ವ್ಯಕ್ತಿಗಳು ಅವ್ರ ಮೇಲೆ ಆಕ್ಷನ್ ಮಾಡಬೇಕು. ಯಾಕಂದ್ರೆ ಇದು ಒಂದೇ ಗಿಡ ಅಲ್ಲ, ಹೀಗೆ ನೂರಾರು ಗಿಡಗಳು ಕಡಿಬೇಕಾದ್ರೆ ಪರಿಸರಕ್ಕೆ ಹಾನಿ ಆಗ್ತದೆ, ಪರಿಸರಕ್ಕೆ ಹಾನಿ ಆಗ್ತದೆ ಅಂತ. ಇವತ್ತು ಪರಿಸರಕ್ಕೆ ಹಾನಿ ಆಗ್ತದೆ. ಇವತ್ತು ಒಬ್ಬರು ಸತ್ತರೆ ಯಾರು ಹಾನಿ, ಈ ಹಾನಿ ಯಾರು ಇದು ಭರ್ತಿ ಮಾಡ್ತಾರೆ ಒಂದು ಸಾವಿಗೆ ಅಂತ ನನ್ನ ಪ್ರಶ್ನೆ. ಅದಕ್ಕಾಗಿ ಪ್ರತಿಯೊಂದು ಪೊಲೀಸ್ ಇಲಾಖೆ, ನಗರಸಭೆ, ಅರಣ್ಯ ಇಲಾಖೆಯವರು ಇವತ್ತು ಒಂದು ಜಂಟಿ Karwar ನಗರಕ್ಕೆ ಆಗಲಿ ಪ್ರತಿಯೊಂದು ಭಾಗದಲ್ಲೂ ಕೂಡ ಸರ್ವೆ ಮಾಡಿ ಹಳೇದು 100 ವರ್ಷದ್ದು, 150 ವರ್ಷದ್ದು ಗಿಡಗಳನ್ನು ಕಡಿಲಿಕ್ಕೆ ಆಗದೇ ಇದ್ರೆ ಆ ಟೊಂಗೆ ಆದರೂ ಕಡಿದು ನಮ್ಮ ಈ ನಗರಕ್ಕೆ ರಕ್ಷಣೆ ಕೊಡಬೇಕಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕನ್ನಡ ಸರ್ ಮತ್ತೊಂದು ಇತ್ತು, ಮತ್ತೊಂದು ಹೌದು ಹೌದು.
ಅಲ್ಲಿ ಅಲ್ಲಿ ಅವ ಮಾತಾಡಂಗಲ್ಲ, ಅವ ಎದುರು ಸಾವಿರ ಅವ.
ನಮಸ್ಕಾರ ನಮಸ್ಕಾರ. ನಾನು 4 ವರ್ಷದಿಂದ 24 ವರ್ಷದಿಂದ ಕೌನ್ಸಿಲರ್ ಇದ್ದೇನೆ, ಈಗ ನಾಮಿನೇಟ್. ಆದರೆ ಒಂದು ಮಾತು ಹೇಳ್ತೇನೆ, ಈ ಮರಗಳನ್ನು ಕಡಿಲಿಕ್ಕೆ ನಗರಸಭೆ ಮತ್ತು ಎಲ್ಲರೂ ರೆಡಿ ಇದ್ದಾರೆ. ಆದರೆ ಅರಣ್ಯ ಇಲಾಖೆಯವರವರು ಇದಕ್ಕೆ ಸ್ಪಂದನ ಕೊಡ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಈಗ ನೋಡಿದ್ರಿ ಎಂಥ ದೊಡ್ಡ ದೊಡ್ಡ ಮರದ ನಮ್ಮ Karwar ಸಿಟಿಯಲ್ಲಿರುವ ಮರಗಳನ್ನು ತೆಗೆಯಲಿಕ್ಕೆ ಇವರು ಸಹಾಯ ಮಾಡೋದಿಲ್ಲ. ಇದಕ್ಕೆ ಕಾರಣ ಅರಣ್ಯ ಇಲಾಖೆ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ.
ಅಲ್ಲಿ ಫಸ್ಟ್ ಫಸ್ಟ್ ಕಮಿಷನರ್ ಮಾತಾಡಬೇಡ, ನಾವೆಲ್ಲ ಸರ್ವೆ ಮಾಡಿದ್ವಿ, ನಾವು ಸರ್ವೆ ಮಾಡಿದ್ವು. ಆ ಸರ್ವೆ ರಿಪೋರ್ಟ್
ಏನ್ ಹೇಳಿ?
2016ರಿಂದಲೂ ನಾವು ನಮ್ಮದು ಇವರು ಪಿಕಳೆ ಸರ್ ಗಣಪತಿ ಅಣ್ಣ ಇದ್ದಾಗ ನಾವು ಅನುಮತಿ ಕೊಟ್ಟಿದ್ರು ಕಡಿಲಿಕ್ಕೆ ಸರ್. ಸರ್, ನಾವು 2016ರಲ್ಲ ಅವಾಗಿಂದ ಅನುಮತಿ ಕೊಟ್ಟಿದ್ರು ಸರ್. ನಾವು ನಮ್ಮ ಸರ್ ಇದ್ರು, ಗಣಪತಿ ಅಣ್ಣ ಇದ್ರು, ಕೇಳಿ ಈಗ ಅನುಮತಿ ಗಿಡ ಕಡಿಲಿಕ್ಕೆ ಕೊಟ್ಟಿದ್ರು. ಆದರೆ ಪರಿಸರ ಅವರು ಬಂದು ಅಡ್ಡ ಕಟ್ಟಿದ್ರು. ಅದ್ರ ಬಗ್ಗೆ ಏನಂದ್ರೆ ಹೇಳಿ ಸರ್. ನಾವಿದ್ದೇವೆ ಗಣಪತಿ ಅಣ್ಣ, ಅಣ್ಣ ಅಣ್ಣ ಅಭಿ ಕಟ್ಟು ಮಾಡಿದ್ರೆ ಅಣ್ಣ. ಏ, ಹೋಗೋ, ಹಂಗ್ ಮಾಡ್ತೆ.
ಮಾತಾಡ್ತೇನೆ, ಕಮಿಷನರ್ ಮಾತಾಡ್ತೀನಿ, ಕಮಿಷನರ್ ಮಾತಾಡ್ತೀನಿ. ಅಯ್ಯೋ, ನೀವು ಎಲ್ಲಿದ್ರಿ? ಇಲ್ಲೇ ಇದ್ದೀರಿ? ನೀವು ಇಲ್ಲೇ ಇದ್ದೀರಿ? ಯಾರು? ಹಾಂ, ನೀವು ತುಂಬ್ಕೊಂಡು ಹೋಗ್ರಿ ಬಂದಿರಾ?
ಅರೆ ಅಣ್ಣ, ಈಗ ಲೈವ್ ಸರ್. ಅಣ್ಣ, ನೀವು ಇಲ್ಲೇ ಇದ್ದೀರಾ? ತೋರಿಸಿಲ್ಲ, ಕೋಣಿಸಿಲ್ಲ. ನೀವಿದ್ದೀರಾ ಇಲ್ಲಿ? ಏನಾಯ್ತು?
ಏನಿಲ್ಲ ಸರ್, ನಾವು ವ್ಯಾಪಾರಕ್ಕೆ ಕುಂತಿದ್ದೀವಿ ರೀ ಸರ್.
ಹಾಂ.
ನಾಲ್ಕು ಚರ್ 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 ಅಂತ ಹಣ್ಣು ಅಂತ ಬಿತ್ತು.
ಹಾಂ, ಅಲ್ಲ ಈಗ ಇಲ್ಲ ಜನರಿದ್ರಾ?
ನಾವು ಓಡೋಗುದಿ. ಇಲ್ಲ, ಜನರೇ.
ಜನರಿಗಿದ್ರು ಇವತ್ತು ಮಳೆ.
ಖಾಲಿ ಇತ್ತು, ರೋಡ್ ಖಾಲಿ ಇತ್ತು. ಅದು ಕಾರ್ ನಿಂತಿತ್ತು ಅಷ್ಟೇ.
ಮಳೆ. ಹಾಂ.
ಮತ್ತೇನಿಲ್ಲ.
ಸಡನ್ಲಿ ಬಂತು. ನೀವು ಹಾಂ.
ಸಡನ್ಲಿ ತನ್ ತಾನ. ನಾವೆಲ್ಲ ಓಡೋಗಿದ್ವಿ, ಎಲ್ಲಾರು ಅಂಗಡಿ ಬಿಟ್ಟು ಓಡೋದ್ವಿ.
ನೀವು ಇಲ್ಲಿ ನೀವು ಇದ್ದೀರಿ ಹೇಗೆ ಈ ಸ್ಥಳದಲ್ಲಿ?
ಇಲ್ಲೇ ಕುಂತಿದ್ರಿ.
ಇಲ್ಲಿ ಸಮೀಪದಲ್ಲಿದ್ದೀರಿ?
ಹಾ.
ಎಷ್ಟು ಜನ ಇದ್ರು ಒಳಗಡೆಗೆ?
ಇಲ್ಲ ಸರ್, ಅಷ್ಟೇ. ನಾವು ಇದು ಇದು ಮಾಡಿಲ್ಲ, ನಾ ಕೆಲಸ ಮಾಡತ್ತಿದ್ವಿ. ನಾವು ಒದರ್ ನೋಡಿ ಓಡೋದ್ವಿ.
ಮಳೆ ಇಲ್ಲಾಂದ್ರೆ ಜನ ಫುಲ್ ಇರ್ತಿದ್ರಲ್ಲ?
ಹಾಂ ಸರ್.
ಮಳೆ ಇಲ್ಲಾಂದ್ರೆ ಜನ ಫುಲ್ ಇರ್ತಿದ್ರು.
ಇಲ್ಲ ಇಲ್ಲ, ಸಂಜೆ ಟೈಮ್ ಇರ್ತೈತಿ.
ಸಂಜೆ ಟೈಮಿಗ.
ಈಗಿಲ್ಲ, ಮಧ್ಯಾಹ್ನ ಟೈಮ್ ಯಾರೂ ಇರೋದಿಲ್ಲ.
ಎಲ್ಲಿಂದ ಬಂದಿರಿ ನೀವು? ಹಾವೇರಿ?
ಅವೇ.
ನೀವು ಇಲ್ಲೇ ಇದ್ದೀರಾ? ನೀವು ಬಿದ್ದಾಗ ಇಲ್ಲೇ ಇದ್ದೀರಾ? ನೀವು ಬಿದ್ದಾಗ ಇಲ್ಲೇ ಇದ್ದೀರಾ ಕೇಳಿದೆ. ಏನಾಯ್ತು?
ನಾನು ಬಿದ್ದೇನೆ ಒಳಗೆ ಹೋಗಿ.
ಅಯ್ಯೋ, ಎಲ್ಲಿದ್ರಿ ನೀವು? ಹಾಂ, ಓಡೋದ್ರಿ?
ಇಲ್ಲೇ ದಪ್ಪ ಸಪ್ಳ ಬಂತು ಸರ್ ಅಲ್ಲಿ.
ಹಾಂ.
ಬರೋಬ್ಬರಿ ಸಪ್ಳ ಬಂದಿದೆ, ಎಲ್ಲರೂ ಓಡಾಗ.
ನಾವು ಓಡಾಗ ಹೋದಿ, ಜಾರಿ ಬಿದ್ವಿ.
ಹಾಂ ಹಾಂ.
ಜಾರಿ.
ಓಡಾಕ ಹೋಗಿ ಅವ್ನು ಬಿದ್ದ.
ಓಹೋ, ಹೆದ್ರುಕೊಂಡು.
ಅವನು ಸಪ್ಳ ಭಯಂಕರ ಬಂದ್ಬಿಡ್ತು.
ಹಾ ಸರ್. ಈಗ ಹೆಂಗ್ ಹೋದ್ರ ಬೇಕಲ್ಲ, ಹಂಗ ಸೌಂಡ್ ಬಂತು ನೋಡ್ರಿ ಚರ್ರ ಅಂತ.
ಓಹೋ, ಕೈ ತೋರಿಸ್ರಿ.
ಇಲ್ಲ ಸರ್. ಅವ.
ಹೆಸರೇನು? ಇಲ್ಲ ಇಲ್ಲ, ಹೆಸರೇನು? ಹೆಸರು?
ಹಾಜರೇ ಸಾಬ್, ಹಾಜರೇ ಸಾಬ್.
ಹಾಂ ಹಾಂ, ಜೊತೆನೇ ಇರಿ.
ಇಲ್ಲ ಸರ್, ಜಾಸ್ತಿ ಇಲ್ಲ. ಇದಕ್ಕೆ ಮತ್ತೆ ಚಲೋ ಅನ್ಸಂಗಿಲ್ಲ.
ಮತ್ತೆ ಯಾರಿದ್ರು? ಮತ್ತೆ ಯಾರಿದ್ರು ಇಲ್ಲಿ?
ಇಲ್ರಿ ಸರ್, ಯಾರು.
ನೀವು ತರಕಾರಿ ತೊಗೊಂಬಂದ್ರಿ? ಹಾಂ ಹಾಂ. ನೀವು ಇಲ್ಲೇ ಇದ್ರಿ? ನೀವು ಓಡೋದ್ರಿ?
ಹಾ, ಓಡಿದ್ರಿ ಸರ್.
ಜನ ಕಡಿಮೆ ಇದ್ರೆ ಚಲೋ ಆಯ್ತು.
ಹ್ಞೂ ಸರ್, ಇದು ಊಟದ ಟೈಮ್ನಾಗ ಅಂತಂದು ಜನ ಕಮ್ಮಿ ಇರ್ತದೆ. 10 ಗಂಟೆ 11 ಗಂಟೆ ಆಗಿದೆ, ಟ್ರಾಫಿಕ್ ಭಾಳ ಇರ್ತೈತಿ, ಸುಮಾರು ಅನಾಹುತ ಆಗ್ತೈತಿ.
ಈ ಟೈಮಿಗೆ ಯಾರೇ ಅದೇ ಕಾರ್ ಒಳಗಿದ್ರು ಅವ್ರು.
ಹಾಂ, ಹೊರಗಡೆ ಇದ್ರೆ ಏನಾದ್ರು ಆಗ್ತಿತ್ತು.
ये पूरा झाड़ पुराना हो गया.
हाँ, बहुत पुराना हो गया, 100 साल के पीछे का.
बहुत एक्चुअली ठंडी के टाइम रहे ना, गर्मी, कटिंग करना मांगता है. बारिश के टाइम फायदा नहीं है, मालूम है आने वाला है नीचे, वो फायदा नहीं होता उससे. ये कटिंग करेगा ना, एक दिन करंट निकालो, ये कट करो ये एरिया, एक दिन करंट निकालो, वो एरिया का कट करो, तो बेस्ट रहता ना सर. अभी एंड टाइम पे दूसरों को भी तकलीफ, खुद को भी तकलीफ.
करेक्ट.
कुछ नहीं मिलता इससे अपने को, सबको तकलीफ होता है.
तुम्ही आशिल्ले?
हय.
कितें जालें?
काय ना सर, पशिल्लें तांकां. पशिल्लें कितें जालें, सगळे लिंबू तरकारी वाले बीन सगळे आशिल्ले थंय.
हां.
ते कितें अकस्मात आवाज आयलो. आवाज येतर ते सगळे लिंबू बीन ह्या वच्यान धांवन येयले. तितून भितर कोण आशिल्लो खबर ना. हांगा एक सायडीन एक चली आनी हे आशिल्ले, तांकां भायर काडले. भितर थंय आशिल्ले, मागीर आमकां कळना, दिसलें नाशिल्लें. पळयलें कारी चप्पल ती भायर की कोण.
गाडी भितर एकटे आशिल्ले?
हय, एकटे आशिल्ली. कोण म्हूण खबर नाशिल्लें आमकां. पूण वचून बीन खंय करंट आशिल्लें.
आनी तो दोन बायले आशिल्ले, भायर येयले?
भायर येयले, भायर येयले, हांगा आशिल्ले.
धांवन येयले?
हय, ते आयले तुमकां.
कितले लोक आशिल्ले?
एक चली आनी एक बायल.
हां हां हां, तेमी धांवन येयले?
हय, तेमी धांवन येयले म्हणल्यार दिसताले जाले. मागीर आमकां अशें हें केलें तांकां.
हां हां, गाडी भितर आशिल्ले कितें जालें?
गाडी ते आमकां दिसना न्ही, त्या बच्चान भितर आशिल्ली, वयल्यान परत पडिल्ले ते प्रेस जाल्ले.
तुमगेले कितें व्हड काडू जाय न्ही ते?
हय सर, आनी कितें?
गोंय सरकार चड साम गेलो. ತರಕಾರಿ ತೆಗಿಲಿಕ್ಕೆ ಹೋಗಿತ್ತು ಅಣ್ಣ. ಅಣ್ಣ, ಯಾರ್ದು ತೆಗಿಲಿಕ್ಕೆ ಹೇಳಿ, ಸುಮ್ಮನೆ ಹಾಳಾಗೋಗುತ್ತೆ. ತಡಿ, ತಡಿ. ಅಂಗಡಿ ಇದೆ, ಹೌದು. ಏಯ್ ಸರ್, 2 ನಿಮಿಷ ನಿಲ್ಲಿ ಕೇಳಿ, ಸುಮ್ಮನೆ ಅವನದು ವ್ಯಾಪಾರ ಇಲ್ಲ. ಏ ಅಣ್ಣ, ತೆಗೊಳ್ಳೋದು. ಆ ಕಡೆ ದೂಕ್ಲೆ ಕೇಳು ಅವಂಗೆ.
ಬಂದಿರೆ. ಲೈವ್. ಕಮಿಷನರ್ ಮಾತಾಡೋಲ್ಲ, ಕಮಿಷನರ್ ಸರ್ ಲೈವ್ ಇದೆ. ಒಂಚೂರು ಇದ್ರ ಬಗ್ಗೆ ಒಂದು ಮಾತಾಡಿ ಸರ್. ನೀವು ಸರ್ವೆ ಮಾಡಿದ್ರಿ, ಈಗ ಸರ್ವೆ ಮಾಡಿದ್ರಲ್ಲ ಮೊನ್ನೆಗೆ, ಈಗ ಅದ್ರ ಬಗ್ಗೆ ಏನಾದರೂ ಕ್ರಮ ಮಾಡ್ತಾ ಇದ್ದೀರಾ ಅಂತೇಳಿ.
ಸರ್ವೆ ಮಾಡಿದ್ದು ಕ್ರಮ ಮಾಡ್ತಾ ಇದ್ದೀವಿ ಸರ್. ಜಾಸ್ತಿ ಏನಾಯಿತು ಅಂತಂದರೆ ಗಿಡ ಏರ್ಲಿಕ್ಕೂ ಅವ್ರಿಗೂ ವರ್ಕರ್ಸಿಗೂ ತೊಂದರೆ ಆಗ್ತದೆ. ಎಮರ್ಜೆನ್ಸಿಗೆಲ್ಲ ನಮ್ಮ ವರ್ಕರ್ಸ್ ನಾವು ತಯಾರು ಮಾಡ್ಕೊಂಡಿದ್ದೀವಿ. ಈಗ ಅವ್ರಿಗೆ ಇದನ್ನೆಲ್ಲ ತೆಗಿತಾ ಇರೋದು ನಮ್ಮದೇ ಮಷೀನ್, ಅದು ಮುನ್ಸಿಪಾಲ್ಟಿ ಮಷೀನೇ, ಮುನ್ಸಿಪಾಲ್ಟಿಯಿಂದ ವರ್ಕ್ ಮಾಡ್ತಾ ಇದ್ದೀವಿ. ಇವತ್ತೇನಾಯ್ತು, ಇದೊಂದು ಅಚಾನಕ್ ಇದು ಕಂಪೌಂಡ್ ಒಳಗಡೆ ಇದ್ದು ಏನು ಅವ್ರಿಗೂ ಯಾರಿಗೂ ಗೊತ್ತಿಲ್ಲ, TC ಏನೋ ಸುತ್ತು ಅಂತೇಳಿ ತಿಳ್ಕೊಂಡ್ರು. ಬಟ್ ಇಲ್ಲಿ ಪಾರ್ಕಿಂಗ್ ಪ್ಲೇಸ್ನಲ್ಲಿತ್ತು ಗಿಡ ನೇರವಾಗಿ ಅವತ್ತು ಮತ್ತೆ ಬಿದ್ದನೇ ಸಮಸ್ಯೆ ಆಗಿತ್ತು. ಇಂಥ ಗಿಡಗಳು ಸಾಕಷ್ಟು ಸಿಗ್ತಾವೆ ನಮಗೆ. ಒಂದು ಸ್ವಲ್ಪ ಯಾಕಂದ್ರೆ ಫಾರೆಸ್ಟ್ ಕ್ಲಿಯರೆನ್ಸ್ ನಮಗೆ ಬೇಕಾಗುತ್ತೆ. ಆ ಫಾರೆಸ್ಟ್ನವ್ರು ಈ ಮರದ ಆಯುಷು ಇದು ಗಟ್ಟಿ ಇದೇನೋ ಕೊಳ್ಳಿದೇನೋ ಅಂತ ಹೇಳುವಂಥದ್ದು ಕಾರ್ಯ ಅವ್ರದ್ದು ಆಗಬೇಕು. ನಮ್ಮವ್ರಿಗೆ ಅದು ಮುನ್ಸಿಪಾಲ್ಟಿ ಅಂತ ಅದು ಜಜ್ಮೆಂಟ್ ಆಗಲ್ಲ. ಅದು ಕೊಟ್ಟರು ಅಂತಂದರೆ ನಾವು ಮುನ್ಸಿಪಾಲ್ಟಿಯಿಂದ ನಮ್ದು ಕಮಿಟಿ ಎಲ್ಲ ಚೆನ್ನಾಗಿದೆ, ನಮ್ಮ ಯಾವ್ಯಾವ ಇದೆ ಇಂಪಾರ್ಟೆಂಟ್ ತೆಗಿಲಿಕ್ಕೆ ಹೇಳ್ತಾರೆ ಇಷ್ಟು. ಮತ್ತು ಪರಿಸರವಾದಿಗಳಂತ ಒಂದು ಸ್ವಲ್ಪ ಜನ ಬಂದಾಗ ಅವಾಗೂ ಸಮಸ್ಯೆ ಆಗ್ತಿರ್ತಾವೆ. ಇದಕ್ಕೆ ಒಂದು ಏನಾದರೂ ಒಂದು ಸೊಲ್ಯೂಷನ್ ಆಗಲೇಬೇಕು ಈಗ.
ಸರ್, ಮೊನ್ನೆ ನೀವು ಶಾಸಕರ ಕೂಡ ಸರ್ವೆ ಮಾಡಿದ್ರಿ. ಸರ್ವೆ ಆದಮೇಲೆ ಏನು ಮಾಡಿದ್ರಿ ಸರ್ ಈಗ?
ಸರ್ವೆ ಪ್ರಕಾರ ನಾವು ಟ್ರಿಮ್ಮಿಂಗ್ ಮಾಡಿಸ್ತಾ ಇದ್ದೀವಿ, ಸ್ಟಾರ್ಟ್ ಮಾಡಿಸಿದ್ವಿ. ಯಾಕಂದ್ರೆ ಒಂದಿನ ಹೇಳಿದ್ರಪ್ಪ ಅಂದ್ರೆ ಮೈಕೈ ನೋವು ಆಗ್ತದೆ. ಒಂದು ನಾಲ್ಕೈದು ಜನ ಲೇಬರ್ಸ್ ಇರ್ತಾರೆ, ಅವ್ರ ವರ್ಕರ್ಸ್ ಒಂದಿನ ರೆಸ್ಟ್ ತೊಗೊಳೋದು, ಒಂದಿನ ಮಾಡೋದು, ಕಂಟಿನ್ಯೂ ಹಂಗಿದೆ. ಹಂಗೆ ಯಾಕಂದ್ರೆ ಬಲ್ಕ್ನಾಗ ತೊಗೊಂಬಂದು ಒಮ್ಮೆ 100 ಜನ ತೊಗೊಂಬಂದು ಕೆಲಸ ಮಾಡ್ಲಿಕ್ಕೂ ಬರಲ್ಲ, ಮುಂದೆ ಅಷ್ಟು ಅಂತ ಲೇಬರ್ಸು ಇರಲ್ಲ.
ಸರ್, ಈಗ ಜನರದ್ದು ಏನಿದೆ ಅಪವಾದ ಅಂತೇಳಿ ನಗರಸಭೆ ಅದ್ರ ಬಗ್ಗೆ ಯಾವ್ದು ಇದು ಮಾಡ್ತಾ ಇಲ್ಲ, ಇದು ನಗರಸಭೆ ಮೇಲೆ ಹೊಣೆ ಆಗ್ತಾ ಇದ್ದಾರೆ.
ನಗರಸಭೆ ಮೇಲೆ ಹೊಣೆ ಹಾಕ್ತಾರೆ. ಈಗ ನೀವೇ ನೋಡ್ತಾ ಇದ್ದೀರಲ್ಲ, ನೀವು ಜಜ್ಮೆಂಟ್ ನೀವು ಕಡಿಮೆ ಮಾಡ್ಬೇಕಾದ್ರೆ ನೀವಲ್ಲ ಮಾಡ್ರಿ ಅದನ್ನ.
ಸರ್, ಈಗ ನೀವು 4 ಜನ ಇಟ್ಕೊಂಡು ಕೆಲಸ ಮಾಡ್ತಾ ಅಂತ
ಅಂತಂದ್ರೆ ವರ್ಕರ್ಸ್ ಅವ್ರೆ ಎಕ್ಸ್ಪರ್ಟ್ ಇದ್ದವ್ರು, ಸ್ಕಿಲ್ಡ್ ಲೇಬರ್. ಮೊನ್ನೆ ಗಿಡ ಬಿತ್ತು, ಗಿಡ ಬಿದ್ದ ತಕ್ಷಣ ಎಲ್ಲ ನೀವೇ ಪೇಪರ್ನಲ್ಲಿ ಏನು ಬರೆದ್ರಿ ಅಂತಂದ್ರೆ ಅವ್ನು ಸತ್ತಿದ್ರೆ ಜವಾಬ್ದಾರಿ ಯಾರು ಅಂತ ಕೇಳಿದ್ರೆ ಪಾಪ ಅವ್ನು ಸೇಫ್ಟಿ ಮೇಲೆ ಹೋಗಿದ್ದ, ಏನೋ ಆಚಾತುರ್ಯ ಆಗ್ಬಿಡ್ತ, ಅವ್ನಿಗೇನೂ ಆಗಲಿಲ್ಲ. ಆವಾಗೂ ಕೇಳಿದವ್ರು ನೀವೇ. ವರ್ಕರ್ಸ್ ಸ್ಕಿಲ್ ವರ್ಕರ್ಸ್ ಇರೋರು ಕಡಿಮೆ ಇರ್ತಾರೆ.
ಸರಿ,
ಟ್ರೈನ್ ಮಾಡ್ಕೊಂಡಿದ್ದೀವಿ.
ಜನ
ಸರ್, ಈಗ ಒಂದು ಸರ್, ಈಗ ಜಿಲ್ಲಾಡಳಿತ ಒಂದು ತುರ್ತು ನಿಗಮ ಅಂತ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟಿದ್ರಿ, ತುರ್ತು ಘಟನೆ ಆದಾಗ ಎಲ್ಲರೂ ಬರ್ಬೇಕಂತೇಳಿ. ಈ ಹೊತ್ತಿಗೆ ಯಾರ್ಯಾರು ಬಂದಿರ ಸರ್ ಈಗ?
ಈಗ ನಾವು ಮುನ್ಸಿಪಾಲಿಟಿ ಸ್ಟಾಫ್ ಅದಕ್ಕೆ ಹೆಸ್ಕಾಮ್ನವ್ರು ಇರ್ತಾರೆ, ಆಮೇಲೆ ತಹಸೀಲ್ದಾರ್ ಆಫೀಸ್ನಿಂದ ಟೀಮ್ ಇದೆ, ಹಾಸ್ಪಿಟಲ್ ಟೀಮ್ದಿಂತ ಇದೆ, ಫೈರ್ ಬ್ರಿಗೇಡ್ ಟೀಮ್ ಇದೆ.
ಸರ್, ಈಗ ವರ್ಕರ್ ಅಂದ್ರೆ ಈಗ ತಾವು ಹೇಳೋದು ಒಂದು ಎಲ್ಲ ಆಡಳಿತ ವರ್ಗದಾಯ್ತು, ವರ್ಕರ್ ಟೀಮ್ ಒಂದು ಮಾಡ್ಕೊಳ್ಳಿ.
ವರ್ಕರ್ ಯೂಶಲಿ ಅವೈಲೇಬಲ್ ಸಿಗೋರು ನಾವೇ. ಅದರೊಟ್ಟಿಗೆ ಹೆಸ್ಕಾಮ್ದವರು ಪಾಪ ಅವರು ಬಂದಿದ್ದಾರೆ, ಅವರು ಕಂಬದವ್ರೆಲ್ಲ.
ಈಗ ನೀವು ಸ್ಕಿಲ್ಡ್ ಇಲ್ಲಿ ವರ್ಕರ್ಸ್ ಇಲ್ಲ ಅಂತ ಹೇಳ್ತಾ ಇದ್ರಿ, ಹಾಗಾದ್ರೆ ಈಗ ಸ್ಕಿಲ್ಡ್ ವರ್ಕರ್ಸ್ ಬೇರೆ ಕಡೆ ಎಲ್ಲಾದ್ರೂ ನೀವು ಇದು ಮಾಡ್ಬೇಕಾ ಸರ್? ಈಗ sir, ಯಾಕಂತ ಹೇಳಿದ್ರೆ ಈಗ ನೋಡಿ, ಈಗ ಬಾಕಿದೆಲ್ಲ ಇಲ್ಲೂ ಮುಂದೆ ಮರ ಇದೆ, ಮತ್ತೆ ಸುತ್ತಲೂ ಮರ ಇದೆ.
Skilled workers
ಈಗ ನೀವು ಹೇಳುವ ಹಂಗೆ ಮಳೆ ಹೋದ್ಮೇಲೆ ಅದಾದ್ಮೇಲೆ ಸ್ಕಿಲ್ ಅವರೇ ಮಾಡಿ
ಮುನ್ಸಿಪಾಲಿಟಿಯಲ್ಲಿ ಸ್ಕಿಲ್ಡ್ ವರ್ಕರ್ಸ್ ಮರ ಕಡ್ಲಿಕ್ಕೆ
ಇಲ್ಲ ಸರ್, ನೀವು ಟೆಂಡರ್ ಕೊಟ್ಟು ಕರಿಬಹುದು ಅಂತ.
ಕೊಟ್ಟಿದ್ದೀವಲ್ಲ, ಟೆಂಡರ್ ಕೊಟ್ಟಿದ್ದೀವಿ. 11 ಮರ ಇದೆ. ಇದು ನಮ್ಮದಲ್ಲ, ಇದು ಪ್ರೈವೇಟ್ ಮರ ಇದು.
ಪ್ರೈವೇಟ್ ಮರ?
ಹೌದು, ಪ್ರೈವೇಟ್ ಮರ ಇದು.
ನೀವು ಪ್ರೈವೇಟ್
11 ಮರನ ಪರ್ಮಿಷನ್ ಇವ್ರು ಕೊಟ್ಟಿದ್ದಾರೆ.
ಓಕೆ ಓಕೆ
ಫಾರೆಸ್ಟ್ನವರು. ಅದನ್ನ ಕಡಿಬೇಕಾದ್ರೆ ಅವನು ವರ್ಕ್ ಮಾಡ್ಕೊಂಡು ಪ್ರೊಸೆಸ್ ಮಾಡ್ಕೊಂಡು ಅವನಿಗೆ ವರ್ಕರ್ಸ್ ಎಕ್ಸ್ಪರ್ಟ್ ಇದ್ದವ್ರು ಕರ್ಕೊಂಡ್ ಬರ್ಬೇಕಲ್ಲ, ದೊಡ್ಡ ದೊಡ್ಡ ಮರಗಳು.
ಹೌದು.
ಅದಕ್ಕೆಲ್ಲ ಅವ್ನು ತಯಾರಿ ಮಾಡ್ತಾರೆ.
ಸರ್, ಏನಾಗಿದೆ, ಭಾಳಷ್ಟು ಪ್ರೈವೇಟ್ ಮರಗಳು ಅವ್ರ ಜಾಗದಲ್ಲಿ ಇರ್ತದೆ, ಬಾಕಿದೆಲ್ಲ ರಸ್ತೆ ಮೇಲೆ ಇರ್ತದೆ. ಅಂಥವ್ಗೇನು ಕಮ್ಮಿ ಯಾಕೆ ಇದೆ ಅಂತೆಲ್ಲ ಕಾಜುಬಾಗದಲ್ಲಿ ಒಂದಿದೆ, ಆಮೇಲೆ ನನಗೆ ಭಾಳಷ್ಟು ಕಡೆ ಇದೆ.
ಅಕ್ಕಪಕ್ಕ ನನ್ನ ಮನೆ ಮೇಲೆ ಬಂದಿದೆ, ನಿನ್ನ ಮನೆ ಮೇಲೆ ಬಂದಿದೆ ಅಂತೇಳಿ ನಾವು ನೋಟಿಸ್ ಕೊಟ್ಟರು ಕಡಿಸ್ಕೊಳ್ರಿ ತಮ್ಮ ತಮ್ಮ ಮರನ ಅಂತ ನೋಟಿಸ್ ಕೊಟ್ಟರು ಕೂಡ ಕೆಲವೊಂದಿಷ್ಟು ಜನ ಕೋರ್ಟಿಗೆ ಹೋಗಿದ್ದು ಉಂಟು. ಇದಕ್ಕೆ ಏನು ಹೇಳಿ ಕೋರ್ಟಿಗೆ ಹೋದಾಗ ನಾವೇನು ಮಾತಾಡ್ಲಿಕ್ಕೆ
ಸರ್, ಸರ್, ಈಗ ಇಲ್ಲ ಇಲ್ಲ, ಆಯ್ತು ಸರ್, ಇದು ಯಾವುದಕ್ಕೂ ಒಂದು ಈಗ ಅಂತಿಮ ಅಂತ ಆಗಬೇಕು ಸರ್. ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಂಟಿಯಾಗಿ ಒಂದು ಕಾರ್ಯಾಚರಣೆ ಮಾಡ್ಬೋದಲ್ಲ?
ಹೌದು, ನಾನು ನಮ್ಮ ಮೇಲಾಧಿಕಾರಿಗಳನ್ನ ಕೇಳ್ಕೊಂಡು ಅದನ್ನ ಪ್ರೊಸೆಸ್ ಪ್ರಕಾರ ಮುಂದಿನ ಕ್ರಮ ಕೈಗೊಳ್ತೀನಿ.
ಓಕೆ, ಧನ್ಯವಾದ. ರತ್ನಾಕರ್, ಮಾತಾಡ್ತೀಯಾ? ಏನು ಮಾಡ್ತೀಯಾ?